ವಾಹನ ಚಾಲಕರಿಗೆ ಇಲ್ಲಿದೆ ಸಂತಸದ ವಿಷಯ. Supreme Auto Dealers Private Limited ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಮಾರ್ಚ್ 12ರಂದು ಬೆಳಗ್ಗೆ 11 ಗಂಟೆಗೆ ಶುಭಾರಂಭಗೊಳ್ಳಲಿದೆ ಶಿವಮೊಗ್ಗ ಟ್ರಯಂಫ್ ದ್ವಿಚಕ್ರ ವಾಹನಗಳ ಅತ್ಯಾಧುನಿಕ ಶೋರೂಮ್. ಸ್ಥಳ ಸುಪ್ರೀಂ ಬಜಾಜ್, ಶಂಕರಮಠ ರಸ್ತೆ, ಶಿವಮೊಗ್ಗ. ಮತ್ತು ರಾಜ್ಯದಲ್ಲಿಯೇ ವಿಶಾಲ ಹಾಗೂ ಅತ್ಯಾಧುನಿಕವಾದ ತ್ರಿಚಕ್ರ ವಾಹನಗಳ ಮಾರಾಟ ಹಾಗೂ ಸೇವಾ ಮಳಿಗೆ ಶುಭಾರಂಭವಾಗ್ತಿದೆ. ಸ್ಥಳ Popular Rice Mill Building, Honnali ರಸ್ತೆ, ಶಿವಮೊಗ್ಗ. ಸರ್ವರಿಗೂ ಆದರದ ಸುಸ್ವಾಗತ.
2024-25ರ ಶಾಲಾ ಶಿಕ್ಷಣ ಅವಧಿ ಕೊನೆಯ ಹಂತದಲ್ಲಿದೆ. ಮಕ್ಕಳಿಗೂ ಕಲಿತಿರ್ತಕ್ಕಂಥದ್ದನ್ನು ವರ್ಷದ ಕೊನೆಯಲ್ಲಿ ಸಾಧನೆಯ ರೂಪದಲ್ಲಿ ಪ್ರಚುರಪಡಿಸಬೇಕಾದಂತಹ ಕಾರ್ಯ ಇದು. ಅದರಲ್ಲಿ ಒಂದು ಭಾಗ ಪರೀಕ್ಷಾ ವೇಳಾಪಟ್ಟಿ, ಇನ್ನೊಂದು ಕಲ್ತಿರ್ತಕ್ಕಂತಹ ಪಾಠವನ್ನು ಪ್ರಾಜೆಕ್ಟ್ ರಿಪೋರ್ಟ್ಸ್ ಅಂತ ಹೇಳ್ತೀವಿ. ಸೊ ಆ ಮೂಲಕ ಅವರು ಕಲ್ತಿರ್ತಕ್ಕಂಥದ್ದನ್ನು ವಿಶೇಷವಾಗಿ ವಿಜ್ಞಾನ ಮತ್ತು ಗಣಿತದ ವಿಭಾಗದಲ್ಲಿ ಮತ್ತು ಇವತ್ತಿನ ಸಾಮಾಜಿಕ ಪ್ರಪಂಚದಲ್ಲಿ ಅವರು ಮಾಡಿ ತೋರಿಸಬಹುದಾದಂಥ ಒಂದು ಪ್ರಯತ್ನಕ್ಕೆ ಇವತ್ತು ಮಕ್ಕಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ವಾಸವಿ ಪಬ್ಲಿಕ್ ಶಾಲೆಯ LKGಯಿಂದ ಹಿಡಿದು ಎರಡನೇ ತರಗತಿಯವರೆಗಿನ ಮಕ್ಕಳು ಇವತ್ತು ಪೋಷಕರ ಸಹಾಯದೊಂದಿಗೆ ಅವರು ಮಾಡಿರ್ತಕ್ಕಂಥ ಒಂದು ಮಾಡಲ್ಸನ್ನು ಸಮಾಜ ಉಪಯೋಗ ಮುಖವಾಗಿ ಹೇಗೆ ಇದೆ ಅಂತಕ್ಕಂಥದ್ದನ್ನು ಇವತ್ತು ಅವರು ಮಕ್ಕಳು ನಿಮ್ಮ ಮುಂದೆ ಪ್ರಚುರಪಡಿಸಿದ್ದಾರೆ. ಇದರ ಮುಖಾಂತರ ಮಕ್ಕಳು ಕಲ್ತಂದನ್ನು ಅವರೇ ನೇರವಾಗಿ ಪ್ರಾತ್ಯಕ್ಷಿಕೆಯ ಮುಖಾಂತರ ಅದನ್ನು ತೋರಿಸಿ ಪೋಷಕರು ಇದರಲ್ಲಿ ಸಂತೋಷದ ಪಾಲಿರುತ್ತೆ, ಮಕ್ಕಳಿಗೆ ಸಂಭ್ರಮದ ಪಾಲಿರುತ್ತೆ. ನಾನು ಕಲ್ತಿದ್ದನ್ನು ನಾನೇ ಏನೋ ಮಾಡಿ ತೋರಿಸಿದ್ದೀನಿ ಅಂತಕ್ಕಂಥ ಒಂದು ಹೆಮ್ಮೆಯ ಪಾತ್ರ ಇವತ್ತು ಮಕ್ಕಳಿಗೆ ಸಿಕ್ಕಿದೆ. ವಿಶೇಷವಾಗಿ LKG ಮಕ್ಕಳು ಬಹಳ ತುಂಬ ಬಹಳ ಯೋಚನೆ ಮಾಡ್ತಕ್ಕಂಥ ಮಕ್ಕಳು ಅಂತಲ್ಲ, ಆದರೆ ಅಂತಹವರ ಮಕ್ಕಳ ಮನಸ್ಸಿನಲ್ಲಿ ಯಾವ ರೀತಿಯ ಚಲನೆ ಇದೆ ಅಂತಕ್ಕಂಥದ್ದನ್ನು ಗ್ರಹಿಸಲಿಕ್ಕೆ ಪೋಷಕರಿಗೆ ಸಿಕ್ಕಂಥ ಒಂದು ಸಂಭ್ರಮದ ದಿನ. ಯಾವುದೋ ಒಂದು ನೀರಿನ ಶುದ್ಧೀಕರಣ ಘಟಕ ಇರ್ಬೋದು, ವಾಯು ಮಾಲಿನ್ಯ ಇರ್ಬೋದು, ಮರಗಳನ್ನು ಯಾಕೆ ಬೆಳೆಸಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಇರ್ಬೋದು, ಇವೆಲ್ಲವನ್ನು ಸತ ನಾವು ಗಮನದಲ್ಲಿಟ್ಕೊಂಡು ನೋಡಿದಾಗ ಅವ್ರಿಗೆ ಅನಿಸುತ್ತೆ ನಾವೊಂದು ವಿಶೇಷವಾದ ಪ್ರಯತ್ನದಲ್ಲಿ ಮುಂದುವರಿತಾ ಇದ್ದೀವಿ ಅಂಥೇಳಿ.
ಪ್ರೌಢಶಾಲೆಯ ಮಕ್ಕಳು ಈ ಥರ ಪ್ರದರ್ಶನದಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನು ನಾವು ಭಾಳಷ್ಟು ಕಡೆ ನೋಡಿದ್ದೀವಿ. ಆದರೆ ಪೂರ್ವ ಪ್ರಾಥಮಿಕ ಶಾಲಾ ಮಕ್ಕಳು, ಅಂದರೆ ನರ್ಸರಿಯ ಮಕ್ಕಳು ಅಂತ ನಾವೇನು ಕರಿತೀವಿ, ಅವರ ಮನಸ್ಸಿನಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ಗಳನ್ನು ಬಿಂಬಿಸ್ಬೋದು ಅಂತಕ್ಕಂಥ ಒಂದು ಪ್ರಯತ್ನಕ್ಕೆ ಇವತ್ತೊಂದು ಯಶಸ್ವಿ ದಿನವನ್ನು ನಮ್ಮ ಶಾಲೆಯಲ್ಲಿ ಮಕ್ಕಳು ಕಾಣ್ತಿದ್ದಾರೆ. ಈ ವಿಜ್ಞಾನದ ಪ್ರಯೋಗದ ಪ್ರಾತ್ಯಕ್ಷಿಕೆಗಳ ಮುಖಾಂತರ ಭವಿಷ್ಯದ ವಿಜ್ಞಾನಿಗಳು ಯಾರು ಆಗ್ತಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಆಗಬೇಕು ಅಂತಕ್ಕಂಥ ಆಸೆಯೊಂದಿಗೆ ಈ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮುಂದಾಗಿದ್ದೀವಿ. ಇದಕ್ಕೆ ವಿಶೇಷವಾಗಿ ಸಹಕಾರ ನೀಡಿರ್ತಕ್ಕಂತಹ ಪೋಷಕ ವೃಂದಕ್ಕೆ, ವಿಶೇಷವಾಗಿ ಕಳೆದ ಒಂದು ತಿಂಗಳಿಂದ ಈ ಪ್ರಾಜೆಕ್ಟ್ ರಿಪೋರ್ಟನ್ನು ಮಕ್ಕಳು ಮನೇಲಿ ಮಾಡ್ತಾ ಇದ್ದಾರೆ. ಕೇವಲ ಒಂದು ದಿನದಲ್ಲಿ ತಯಾರಾದದ್ದಲ್ಲ, ಒಂದು ತಿಂಗಳಿಂದ ಅದಕ್ಕೋಸ್ಕರ ಅವರು ಮಾನಸಿಕವಾದ ಪ್ರಯತ್ನವನ್ನು ಪಡ್ತಿದ್ದಾರೆ. 3 ವರ್ಷ 4 ವರ್ಷದ ಮಗುವಿನ ಮನಸ್ಸಿನಲ್ಲಿ ಇಂತಹ ಒಂದು ಸುದೀರ್ಘವಾದಂತಹ ಶೈಕ್ಷಣಿಕ ಪ್ರಯಾಣ ಏನು ನಡೆಯುತ್ತೆ, ಭವಿಷ್ಯದ ಜೀವನಕ್ಕೆ ಬಹಳ ದೊಡ್ಡ ಮೆಟ್ಟಲಾಗುತ್ತೆ ಅಂತಕ್ಕಂಥ ನಂಬಿಕೆಯೊಂದಿಗೆ ಈ ಪ್ರದರ್ಶಿಕೆ ಪ್ರಾರಂಭವಾಗಿದ್ದಾವೆ. ಈ ಪ್ರದರ್ಶಿಕೆಯಲ್ಲಿ ತಾವೆಲ್ಲ ನೋಡ್ತಿರ್ತಕ್ಕಂಥದ್ದು, ಅಭಿನಂದಿಸಬೇಕಾದದ್ದು ಮಕ್ಕಳ ಪಾತ್ರವನ್ನು, ಪೋಷಕರ ಪಾತ್ರವನ್ನು. ನಮ್ಮ ಶಾಲಾ ಸಿಬ್ಬಂದಿ ವರ್ಗದವರು ಇದಕ್ಕೆ ಪೂರಕವಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಏನು ಮಾಡ್ಬೋದು ಅಂತ ಹೇಳ್ತಾರೆ, ಏನೇನು ಉಪಕರಣಗಳನ್ನು ಉಪಯೋಗಿಸ್ಬೋದು ಅಂತೇಳಿ ಪೋಷಕರಿಗೆ ಗೈಡೆನ್ಸ್ ಕೊಡ್ತಾರೆ. LKG ಮಗು ಯಾವುದೋ ಒಂದು ಮಾಡಿಬಿಟ್ಟಿದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಅದೇ ಮಾಡುತ್ತೆ ಅಂತೇಳಿ ನಾವು ಆಸೆ ಪಡಲ್ಲ. 2ನೇ ಕ್ಲಾಸ್ ತನಕ ಪೋಷಕರ ಸಹಾಯದೊಂದಿಗೆ ಮಾತ್ರನೇ ಮಕ್ಕಳು ಬೆಳೆಯೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಮತ್ತೊಮ್ಮೆ ಈ ವಿಜ್ಞಾನದ ಪ್ರದರ್ಶಿಕೆಯ ಈ ವರ್ಷದ ಅಂತಿಮ ಭಾಗದಲ್ಲಿ ಯಶಸ್ಸಿನ ಪಾತ್ರವನ್ನು ಕಾಣ್ತಾ ಇರ್ತಕ್ಕಂಥ ಎಲ್ಲರಿಗೂ ಸತ ಶುಭವನ್ನು ಕೋರ್ತೇನೆ.